ಪದೇ ಸಭೆಗಳನ್ನ ಮಾಡುವಂಥದ್ದು, ಅಧ್ಯಕ್ಷರು ಬದಲಾವಣೆ ಮಾಡಬೇಕು ಅಂತ ಹೇಳುವಂಥದ್ದು.
ಏನು ಯಾರು ಹೇಳಿದ್ದು ಅಧ್ಯಕ್ಷ ಬದಲಾವಣೆ ಮಾಡಬೇಕು ಅಂತ?
ಇವತ್ತು ಕೂಡ ದೆಹಲಿಯಲ್ಲಿ ಮೀಟಿಂಗ್ ಮಾಧ್ಯಮದವ್ರು ಹೇಳ್ತಾ ಇರೋದಲ್ಲ,
ನೀವು ಮಾಧ್ಯಮದವ್ರು ಹೇಳ್ತಾ ಇರೋದು. ನಿಮ್ಗೆ ಯಾರು ಮಾಧ್ಯಮದವ್ರ ಮುಂದೆ ಅವ್ರು ಬಂದು ಸತೀಶ್ ಜಾರಕಿಹೊಳಿ ಹೇಳಿದ್ರಾ? ಮಾಧ್ಯಮದವ್ರ ಮುಂದೆ ಅವ್ರು ಪ್ರಶ್ನೆ ಮಾಡಿ ಹೇಳಿದಾರ ಈ ಮಾತನ್ನು?
ಮಲ್ಲಿಕಾರ್ಜುನ್ ಖರ್ಗೆ ಅವರು
ಖರ್ಗೆ
ದಯಮಾಡಿ ಕ್ಷಮಿಸ್ಬೇಕು.
ಹೇಳಿದ್ದಾರೆ ಇವತ್ತು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ.
ನಾನು ಕೇಳ್ತಾ ಇರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿ ಅವ್ರು ಏನಾದರೂ ಅಧ್ಯಕ್ಷರು ಬದಲಾವಣೆ ಆಗಬೇಕು ಅಂತ ಎಲ್ಲರೂ ಪ್ರಸ್ತಾಪ ಮಾಡಿದಾರಾ?
ಅದೇ ಸೂಕ್ತ ಸಮಯ ಬಂದಾಗ ಬದಲಾವಣೆ ಆಗ್ತಾರೆ ಅಂತ ಹೇಳ್ತಾನೆ ಇರ್ತಾರಲ್ಲ ಸರ್.
ಸೂಕ್ತ ಸಮಯ ಬಂದಾಗ ಹಾಗೆ ಆಗಬೇಕಲ್ವಾ? ಸೂಕ್ತ ಸಮಯ ಬಂದಾಗ ಆಯ್ತದೆ, ಈಗಲೇ ಆಗಲೇಬೇಕು ಅಂತ ಹೇಳೋರಾ? ಸೂಕ್ತ ಸಮಯ ಬಂದಾಗ ಎಲ್ಲ ಬದಲಾವಣೆಗಳಾಗ್ತವೆ. ಬದಲಾವಣೆ ಜಗದ ನಿಯಮ, ಅದರಂತೆ ಬದಲಾವಣೆಗಳಾಗ್ತವೆ. ನಾಳೆನೇ ಆಗಬೇಕು ಅಂತ ಏನು ಹೇಳಿಲ್ವಲ್ಲ? ನೀವು ಅದಕ್ಕೆ ಉಪಕಾರ ಸವರಿ ಚೆನ್ನಾಗಿ ಅದನ್ನು ಜನಗಳಿಗೆ ಮುಟ್ಟಿಸ್ತೀರ.
ಖರ್ಗೆ ಅವರು ಒಂದು ಹಿಂಟ್ ಕೊಟ್ಟಿದ್ದಾರೆ ಸರ್, ಈಗ ಬೇರೆ ಕಡೆ ಎಲ್ಲ ಬದಲಾವಣೆ ಮಾಡ್ಕೊಂಡು ಬಂದಿದ್ದೀವಿ ಈಗಾಗಲೇ ಎರಡು ರಾಜ್ಯದಲ್ಲಿ, ಹಾಗೆ ಮುಂದುವರಿಯುತ್ತೆ ಅದು ಅಂತ.
ಏನಂತ ಇರ್ಬೋದೇನೋ ದೊಡ್ಡವರು, ಹೈಕಮಾಂಡು ಅವರೇ ಈ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರು ಹೇಳ್ತಕ್ಕಂಥದ್ದೇ ಫೈನಲ್ಲು. ಅವ್ರು ಹೇಳಿದ್ರೆ ಅದು ಆಗ್ಬೋದು. ಅದು ಅವರೇ ಅದಕ್ಕೆ ಉತ್ತರ ಕೊಡಬೇಕೇ ವಿನ ನಮ್ಮಂಥವ್ರು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ.
ಈ ಸಚಿವ ಸಂಪುಟ ಪುನರ್ರಚನೆ ಎಲ್ಲಿ ಬಂತು ಸರ್?
ನಾನು ಹೈಕಮಾಂಡ ನಾನು ಕೇಳಿದ್ರೆ ಎಲ್ಲಿಗೆ ಬಂತು ಅಂತ?
ಅಲ್ಲ, ಆಕಾಂಕ್ಷಿ ಇದ್ದೀರಲ್ಲ,
ನೀವು ಮುಖ್ಯ,
ಹಿರಿಯ
ಅಲ್ಲ
ನಾನು ಆಕಾಂಕ್ಷಿ ಇದ್ದೀನಿ ಅಷ್ಟೇ.
ಶಾಸಕರಿದ್ದೀರಿ ಜಿಲ್ಲೆನಲ್ಲಿ.
ಅಲ್ಲ ನಿಮ್ಗೇನಾರ
ಎಲ್ಲಿಗೆ ಬಂತು ಅಂದರೆ ಅದನ್ನು ನೀನು ಹೈಕಮಾಂಡ್ ಅವ್ರನ್ನ ಕೇಳ್ಬೇಕು, ನೀವು ಮುಖ್ಯಮಂತ್ರಿಗಳನ್ನ ಕೇಳಬೇಕು ಮತ್ತು ಹೈಕಮಾಂಡ್ನ ಕೇಳ್ಬೇಕು.
ಅಲ್ಲ ಸರ್, ಹಿರಿಯ ಶಾಸಕರಿದ್ದೀರಿ,
ನೀವು ನಾನು ಕೇಳಿದ್ರೆ ಆ ಪ್ರಶ್ನೆ ನಾನೇ ಉತ್ತರ ಹೇಳಿ.
ಅಲ್ಲ, ನಿಮ್ಗೇನಾರು ಸೂಚನೆ ಸಿಕ್ಕಿದೆಯಾ ಅಂತ ಸರ್?
ಏನು ಸೂಚನೆ ಏನು, ಅದೇನು ಕನ್ಸಿನಲ್ಲಿ ಬರ್ತದ ಅದು? ಅದು ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ.
ಹೋಗಿ ಚರ್ಚೆ ಏನಾದ್ರು ಆಗ್ತಿದೆಯಾ ಸರ್ ಅಂತ ಹೇಳಿ.
ಪಕ್ಷದಲ್ಲಿ ಹಿರಿಯರು ಇದ್ದೀರಿ ಅವರು ಜಿಲ್ಲೆನಲ್ಲಿ.
ಚರ್ಚೆಗಳಾಗ್ತಾ ಇರ್ತದೆ, ಬೆಳವಣಿಗೆಗಳ ಬಗ್ಗೆ ಚರ್ಚೆಗಳಾಗ್ತಾ ಇರ್ತದೆ, ಚರ್ಚೆಗಳಾಗ್ತಾ ಇದ್ದಾವೆ. ಆದರೆ ಸೂಕ್ತ ಸಂದರ್ಭದಲ್ಲಿ ಹೈಕಮಾಂಡು ಮತ್ತು ಮುಖ್ಯಮಂತ್ರಿಗಳು, ಹಿರಿಯ ನಾಯಕರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ.
ಯಾವಾಗ ಆಗ್ಬೋದು ಸರ್ ನಿಮ್ಮ ಪ್ರಕಾರ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.